ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಯಾವುದೇ ರೀತಿಯ ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. 9 ಮಂತ್ ಬೇಬಿಯಿಂದ, ಆಫ್ಟರ್ 9 ಮಂತ್ ಬೇಬಿಯಿಂದ ಯಾವ ರೀತಿಯಾಗಿ 3 ಟೈಮ್ ಫುಡ್ ಕೊಡಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಫುಲ್ಲು ಡೀಟೇಲ್ಸು, ಬೆಳಗ್ಗೆ ಯಾವ್ದು ಫುಡ್ ತಿನ್ನಿಸ್ಬೇಕು, ಮಧ್ಯಾಹ್ನ ಯಾವ್ದು ಫುಡ್ ತಿನ್ನಿಸ್ಬೇಕು ಮತ್ತು ನೈಟು ಯಾವ್ದು ಫುಡ್ ತಿನ್ನಿಸ್ಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ನಾನು ಡೈಲಿ ಒಂದೊಂದೇ ರೆಸಿಪೀಸ್ನ ತೋರಿಸಿ ಹಾಕ್ತಾ ಇದ್ದೆ. ಅದ್ರ ಬದಲು ಒಂದೇ ನನ್ನ ಮಗುಗೆ ಏನೇನು ತಿನ್ನಿಸ್ತೀನಿ ಅದನ್ನು ಮಾತ್ರ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬೇರೆದೆಲ್ಲ ನನಗೆ ಅಷ್ಟಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮ ಡೋರಾಗೆ ಯಾವ ರೀತಿಯಾಗಿ 3 ಟೈಮ್ ಫುಡ್ಡನ್ನು ಕೊಡ್ತೀನಿ ಅದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಬೇರೆ ಬೇರೆ ಥರ ಗೊತ್ತಿದ್ದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ತುಂಬ ಹೆಲ್ದಿಯಾಗಿರಬೇಕು, ಯಾವುದೇ ರೀತಿಯ ಅಲರ್ಜಿ ಫುಡ್ ಆ ಥರದ್ದೆಲ್ಲ ತಿನ್ನಿಸೋ ಹಾಗಿಲ್ಲ. ಫಸ್ಟಿಗೆ ಹೇಳ್ಬಿಡ್ತೀನಿ ಫ್ರೆಂಡ್ಸ್ ಏನೇನು ಅಂತ. ಫಸ್ಟಿಗೆ ಮಾರ್ನಿಂಗ್ ಬಂದು ನೀವು ಬೇಕು ಅಂತಂದರೆ ರಾಗಿ ಸರಿ ತಿನ್ನಿಸ್ಬೋದು. ರಾಗಿ ಸರಿ ಒಬ್ಬೊಬ್ಬರು ಆಫ್ಟರ್ 9 ಮಂತಿಂದ ನೀವು ರಾಗಿ ಬಾಲ್ ಮಾಡಿ ತಿನ್ನಿಸ್ತಾರೆ. ಚಿಕ್ಕ ಚಿಕ್ಕದಾಗೆ ತೆಳ್ಳಗೆ ರಾಗಿ ಮುದ್ದೆ ಮಾಡ್ತಾರಲ್ವ ಮನೇಲಿ, ಬಿಸಿ ಬಿಸಿದೆ ಚಿಕ್ಕ ಚಿಕ್ಕದಾಗೆ ರಾಗಿ ಬಾಲ್ ಮಾಡಿ ತಿನ್ನಿಸ್ತಾರೆ. ನಮ್ಮ ಡೋರೆಗೆ ಅಷ್ಟೊಂದು ರೂಢಿ ಇಲ್ಲ, ಇಲ್ಲ ಒಗ್ಗಿಸ್ಕೊಳ್ಳೋದು ಇಲ್ಲ. ಸ್ವಲ್ಪ ರಾಗಿ ಸರಿ ಮಾಡಿದರೆ ತುಂಬ ಚೆನ್ನಾಗಿ ತಿಂತಾಳೆ. ನೀವು ಬೇಕು ಅಂತಂದರೆ ರಾಗಿ ಬಾಲ್ ತೆಳ್ಳಗೆ ಮುದ್ದೆ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಕೊಡ್ಬೋದು. ಮುದ್ದೆ ತಿಂತಾರೆ ಅಂತಂದರೆ, ಇಲ್ಲ ಅಂತಂದರೆ ರಾಗಿ ಸರಿನೇ ಮಾರ್ನಿಂಗ್ ಟೈಮು ಕೊಡ್ಬೋದು. ಆಪ್ಷನಲ್ ಇರುತ್ತೆ, ರಾಗಿ ಸರಿ ಕೊಡಿ, ಇಲ್ಲ ಅಂತಂದರೆ ಅವಲಕ್ಕಿದು ಬರುತ್ತೆ ಅಲ್ವಾ ಫ್ರೆಂಡ್ಸ್, ಅವಲಕ್ಕಿನ ನೆನೆಸಿ, ಅವಲಕ್ಕಿನ ಒಂದು 10ರಿಂದ 15 ನಿಮಿಷ ನೆನೆಸಿ ನೈಟ್ ಹೊತ್ತು ನೀವು ಡ್ರೈ ಫ್ರೂಟ್ಸ್ನ ನೆನೆಸ್ಬೇಕಾಗುತ್ತೆ. ಡ್ರೈ ಫ್ರೂಟ್ಸ್ ಏನೇನು ನೆನೆಸ್ಬೇಕು ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ಬಂದು ಒಣ ಖರ್ಜೂರ ಒಂದು 3ರಿಂದ 4, ಇದು ಒಣ ದ್ರಾಕ್ಷಿ ಬರುತ್ತೆ ನೋಡಿ ಅದು, ಗೋಡಂಬಿ ಬಾದಾಮಿ ಎರಡು ಸಹಿತ ಹಾಕ್ಬೋದು. ಆದರೆ ಓವರ್ ಕಫ ಆಗುತ್ತೆ, ಮಗುಗೆ ಕಫ ಆಗ್ತಾ ಇದೆ ಅಂತಂದರೆ ಅವೆರಡು ಸ್ಕಿಪ್ ಮಾಡಿ. ಮಗುಗೆ ನಾನು ತಿನ್ನಿಸ್ತಾ ಇದ್ದೀನಿ ಏನು ರೂಢಿಯಾಗಿದೆ ಅಂತ ಅಂದರೆ ನೀವು ಎರಡು ಸಹಿತ ಆ್ಯಡ್ ಮಾಡ್ಬೋದು. ಗೋಡಂಬಿ ಮತ್ತು ಬಾದಾಮಿ ಎರಡು ಸಹಿತ ಆ್ಯಡ್ ಮಾಡಿ ಒಟ್ಟು 4 ನೈಟು ನೆನೆಸಿಡಿ ಫ್ರೆಂಡ್ಸ್. ಎಲ್ಲ ಗೋಡಂಬಿ ಒಂದು, ಬಾದಾಮಿ ಒಂದು. ಜಾಸ್ತಿ ಇತ್ತೀಚೆಗೆ ಮಕ್ಕಳು ಬೇಗ ದಪ್ಪ ಆಗಲಿ ಅಂತ, ಬೇಗ ಇಂಪ್ರೂವ್ಮೆಂಟ್ ಆಗಲಿ ಅಂತ ಜಾಸ್ತಿ ಡ್ರೈ ಫ್ರೂಟ್ಸನ್ನು ಕೊಡ್ತಾರೆ. ಅದರಿಂದ ಹೆವಿ ಕಫ ಆಗಿಬಿಡುತ್ತೆ. ಆ ರೀತಿಯಾಗಿ ನೈಟ್ ಹೊತ್ತು ನೆನೆಸಿ ನೀವು ಮಾರ್ನಿಂಗು ಒಂದು 10 ನಿಮಿಷ ಅವಲಕ್ಕಿ ನೆನೆಸಿರ್ತೀರಲ್ವ, ಅದ್ರೊಳಗಡೆ ಅದೆಲ್ಲನೂ ಸಹಿತ ನೀರು ಸಮೇತ ಹಾಕಬೇಕಾಗುತ್ತೆ. ಅದರಲ್ಲೇ ಪೌಷ್ಟಿಕಾಂಶ ಜಾಸ್ತಿ ಇರೋದ್ರಿಂದ ನೈಟ್ ಹೊತ್ತು ಎಲ್ಲ ಫುಲ್ಲು ಡ್ರೈ ಫ್ರೂಟ್ಸ್ ಏನೆಲ್ಲ ನೆನೆಸಿರ್ತೀರ ಅದನ್ನು ನೈಟ್ ಹೊತ್ತೇ ವಾಶ್ ಮಾಡಿಬಿಟ್ಟು ನೀರನ್ನು ಹಾಕಿ ನೆನೆ ಹಾಕೋದಕ್ಕೆ ಇಟ್ಬಿಡಿ. ಆ ನೀರಿನ ಸಮೇತ ಅವಲಕ್ಕಿ ಸಮೇತ ನೀವು ರುಬ್ಬಿಟ್ಕೊಳ್ಬೇಕಾಗುತ್ತೆ. ಜಾಸ್ತಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2 ಟೇಬಲ್ ಸ್ಪೂನಷ್ಟು ಅವಲಕ್ಕಿ ಹಾಕಿದರೆ ಮಸ್ತಾಗುತ್ತೆ. ಅದನ್ನು ಚೆನ್ನಾಗಿ ರಾಗಿ ಸರಿ ಯಾವ ರೀತಿಯಾಗಿ ನಾವು ಇದು ಮಾಡ್ತೀವಿ ನೋಡಿ, ರೆಡಿ ಮಾಡ್ತೀವಿ ನೋಡಿ, ಅದೇ ರೀತಿ ಸೇಮ್ ರೆಸಿಪಿನ ರೆಡಿ ಮಾಡಬೇಕಾಗುತ್ತೆ. ಒಬ್ಬೊಬ್ರು ಅದಕ್ಕೆ ಉಪ್ಪು ಹಾಕ್ತಾರೆ, ಇಲ್ಲ ತುಪ್ಪ ಹಾಕ್ತಾರೆ, ಮತ್ತು ಬೆಲ್ಲ ಜಾಸ್ತಿ ಆ್ಯಡ್ ಮಾಡ್ತಾರೆ. ಡ್ರೈ ಫ್ರೂಟ್ಸಲ್ಲೇ ನಮಗೆ ಒಣ ಖರ್ಜೂರ ಬರುತ್ತೆ ನೋಡಿ, ಅದರಲ್ಲಿ ಸ್ವೀಟಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಸಾಕಾಗುತ್ತೆ. ಬೆಲ್ಲ ಅದು ಯಾವುದೋ ಹಾಕೋ ಅವಶ್ಯಕತೆ ಇಲ್ಲ. ಆಫ್ಟರ್ 1 ಇಯರ್ 2 ಇಯರ್ ಮೇಲೆ ದಯವಿಟ್ಟು ಅದನ್ನು ಹಾಕಿ ಮಕ್ಕಳಿಗೆ ಇವಾಗಲಿಂದ ರೂಢಿ ಮಾಡಿಬಿಟ್ರೆ ತುಂಬ ಅಂದರೆ ತುಂಬ ಹೆಲ್ತ್ ಇಶ್ಯೂ ಆಗೋ ಚಾನ್ಸಸ್ ಇರುತ್ತೆ. ಬೆಳಗ್ಗೆ ನೀವು ಏನಪ್ಪ ಅಂತಂದರೆ ರಾಗಿ ಸರಿ ಇಲ್ಲ ರಾಗಿ ಮುದ್ದೆ ಕೊಡ್ಬೋದು. ಮತ್ತು ಅವಲಕ್ಕಿ ರೆಸಿಪಿ ಹೇಳ್ದಲ್ವ, ಅದು ಕೊಡ್ಬೋದು. ಫುಲ್ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಮತ್ತು ಇನ್ನೊಂದ್ಸರಿ ಕೇಳಬಾರ್ದು ಅಂತ. ನಾನು ನಮ್ಮ ಪಾಪಗೆ ಅರ್ಜೆಂಟಿಗೆ ಮಾಡೋಕ್ಕೆ ಹೋಗ್ತಿದ್ದಾಗ ನಾನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ರಾಗಿ ಸರಿ ಇಲ್ಲ ರಾಗಿ ಬಾಲು ಅವಲಕ್ಕಿ ಆ ರೆಸಿಪಿ ಹೇಳ್ತೀನಿ. ಮತ್ತು ರವೆದು ಗಂಜಿ ಟೈಪ್ ಮಾಡಿ ಕೊಡ್ಬೋದು. ಗಟ್ಟಿಯಾಗಿ ಏನು ಬೇಡ, ಗಂಜಿ ಟೈಪ್ ಮಾಡಿ ಕೊಡಿ. ರವೆ ಜೊತೆಗೆ ಹಾಲು ಗೀಲು ಏನೂ ಹಾಕೋದಕ್ಕೆ ಹೋಗ್ಬಿಡಿ. 1.5 ವರ್ಷ ಮೇಲಿದೆ ಅಂತಂದರೆ ಸ್ವಲ್ಪ ಹಾಲನ್ನು ಹಾಕಿ, ಇಲ್ಲಾಂದರೆ ಅದು ಬೇಡ. ಹಾಲು ಹಾಕಿದಷ್ಟು ಮಗುಗೆ ಹೆವಿ ಕಫ ಆಗ್ತಾ ಬರ್ತಾ ಇರುತ್ತೆ. ಒಣ ಖರ್ಜೂರ ಒಣ ದ್ರಾಕ್ಷಿ ಇರುತ್ತೆ ನೋಡಿ. ನಾನು ಅವಲಕ್ಕಿಗೆ ಹೇಳ್ದೆ ಅಲ್ವಾ, ಅದನ್ನು ಹಾಕಬೇಕಾಗುತ್ತೆ. ಆದರೆ ಡ್ರೈ ಫ್ರೂಟ್ಸು ಅಂತ ಅಂದರೆ ನೀವು ಕಫ ಜಾಸ್ತಿ ಆಗೋದು ಅಂತಂದರೆ ಬಾದಾಮಿ ಗೋಡಂಬಿ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿ. ಈ ಮೂರನ್ನ ನಾನು ಹಾಕ್ತೀನಿ, ಬೆಳಗ್ಗೆ ಹೊತ್ತು ತಿನ್ನಿಸ್ತೀನಿ ಫ್ರೆಂಡ್ಸ್. ನೀವು ಮೂರಲ್ಲಿ ಯಾವ್ದು ಬೇಕಾದ್ರೂ ಡೈಲಿ ಒಂದೊಂದು ಟೈಮು, ಡೈಲಿ ಒಂದೊಂದು ದಿನ ತಿನ್ನಿಸ್ತಾ ಬರಬೇಕಾಗುತ್ತೆ. ಇಷ್ಟು ನಾನು ಬೆಳಗ್ಗೆ ಹೊತ್ತು ಮಾಡ್ತೀನಿ. ಆಮೇಲೆ ಮಧ್ಯಾಹ್ನ ಟೈಮು 12 ಗಂಟೆ ಆಗ್ತಾ ಇದೆ ಅಂತ ಅನ್ನಂಗೆ ನಾನು ಒಂದೊಂದು ಥರ ಒಂದೊಂದು ದಿನ ಮಾಡ್ತೀನಿ. ಮಧ್ಯಾಹ್ನ ಟೈಮು 12 ಗಂಟೆ ಆಗ್ತಾ ಬರ್ತಾ ಇದೆ ಅನ್ನೋ ಟೈಮಲ್ಲಿ ನಾನು ಸ್ವಲ್ಪ ಬೀಟ್ರೋಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ ಮತ್ತು ಇಲ್ಲ ಅಂತಂದರೆ ಇದು ಆ್ಯಪಲ್ ಬರುತ್ತೆ ಅಲ್ವಾ, ಆ್ಯಪಲ್ನ ಚೆನ್ನಾಗಿ ಸ್ಟೀಮ್ ಮಾಡಬೇಕಾಗುತ್ತೆ. ವಿಡಿಯೋ ಮಾಡಿದ್ದೀನಿ, ಬೇಕು ಅಂತಂದರೆ ನೀವು ಹಿಂದೆಗಡೆ ಹೋಗಿ ಚೆಕ್ ಮಾಡ್ಬೋದು. ಅದು ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ಮಕ್ಕಳು ತುಂಬ ಗ್ರೋತ್ ಆಗೋದಕ್ಕೆ ಸಹಾಯ ಆಗುತ್ತೆ ಮತ್ತು ಹೆಲ್ದಿಯಾಗಿರ್ತಾರೆ. ಯಾವುದೇ ರೀತಿಯ ಕಫ ಕೆಮ್ಮು ಯಾವುದೂ ಬರೋದಿಲ್ಲ. ಬೇಯಿಸಿರ್ತೀವಲ್ವ, ದಯವಿಟ್ಟು ಹಸಿದು ಕೊಡೋದಕ್ಕೆ ಹೋಗ್ಬಿಡಿ. ಆದಷ್ಟು ಅಮ್ಮಂದಿರು ಹಾಗೆ ಕೆಡ್ದು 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 ಕೊಡ್ತಾ ಇರ್ತಾರೆ, ಅದ್ಯಾವುದು ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಕುಕ್ ಮಾಡಿ, ಸ್ವಲ್ಪ ಪೇಷನ್ಸ್ ಎಲ್ಲ ಇರಬೇಕಾಗುತ್ತೆ. ಮಕ್ಕಳಿಗೆ ಅಲ್ವಾ ಮಾಡ್ತಾ ಇರೋದು, ಮಕ್ಕಳು ಬೆಳವಣಿಗೆ ಆಗೋವರೆಗೂ. ಆಮೇಲೆ ಬೇಕಾದ್ರೆ ಹಸಿದೆ ಕೊಟ್ಟರು ನಡೆಯುತ್ತೆ. ಚೆನ್ನಾಗಿ ಕುಕ್ ಮಾಡಬೇಕಾಗುತ್ತೆ. ಆ್ಯಪಲ್ನ ಚೆನ್ನಾಗಿ ಸ್ಟೀಮ್ ಮಾಡಿ ಅದು ಪ್ಯೂರಿ ಥರ ಬರುತ್ತೆ. ನಾವು ಸ್ಪೂನಲ್ಲಿ ಎತ್ಕೊಂಡಿದ್ದ ತಕ್ಷಣ ಎಷ್ಟು ಚೆನ್ನಾಗಿ ಪ್ಯೂರಿ ಬರುತ್ತೆ ಗೊತ್ತಾ, ಸಖತ್ತ ಬರುತ್ತೆ ಮಾತ್ರ. ತಿಂತಾ ಇದ್ದರೆ ಇನ್ನೂ ಮಜಾ ಬೇರೆ. ಅದಕ್ಕೆ ನಾವು ಬೆಲ್ಲ ಏನೂ ಹಾಕಿರೋದಿಲ್ಲ, ಅಷ್ಟು ಸ್ವೀಟ್ನೆಸ್ ಬರುತ್ತೆ. ಅದನ್ನು ನಾವು 12 ಗಂಟೆಯಲ್ಲಿ ತಿನ್ನಿಸ್ಬೇಕಾಗುತ್ತೆ. ಅದೇ ಬೀಟ್ರೋಟು ನಾನು ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಆಲ್ರೆಡಿ ತೋರಿಸಿದ್ದೀನಿ. ಬೀಟ್ರೋಟು ಕ್ಯಾರೆಟು ಎರಡು ಮಿಕ್ಸ್ ಮಾಡಿ ತಿನ್ನಿಸ್ಬೋದು, ಇಲ್ಲಾಂತಂದರೆ ಕ್ಯಾರೆಟು ಸಪ್ರೇಟ್ ಬೀಟ್ರೋಟ್ ಸಪ್ರೇಟು ಒಂದೊಂದು ದಿನ ತಿನ್ನಿಸ್ಬೋದು. ಒಂದು ಹಾಫ್ ಹಾಫು ಬೀಟ್ರೋಟನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ಅದನ್ನು 2 ವಿಸಲ್ ಕೂಗಿಸ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು 2 ವಿಸಲ್ ಕೂಗಿಸ್ಕೊಳ್ಳಿ. ಸಿಪ್ಪೆ ತೆಗೀರಿ, ಮತ್ತು ಅದು ಸಿಪ್ಪೆ ತೆಗಿಬೇಕಾ ಇಲ್ವಾ ಅಂತ ಕೇಳಿ ಗಿಳಿರ. ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡು ಒಂದು 2 ವಿಸಲ್ ಕೂಗಿಸ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಕಾಳು ಮೆಣಸು ಜೀರಿಗೆ ಹಾಕ್ತಾ ಇದ್ದೀನಿ ಇವಾಗ ಇವಾಗ, ಮತ್ತು ಮುಂದೆ ಕಫ ಏನು ಬರಬಾರ್ದು ಅಂತ ಅಷ್ಟೇ, ಇನ್ನೇನಿಲ್ಲ. ಕ್ಯಾರೆಟು ಬೀಟ್ರೋಟ್ ಪ್ಯೂರಿ ಮಾಡಬೇಕು ಅಂತಂದರೆ ಸ್ವಲ್ಪ ಜೀರಿಗೆ ಒಂದು 5-6 ಕಾಳು ಜೀರಿಗೆ, ಒಂದೇ ಕಾಳು ಮೆಣಸು ಕಾಳು ಹಾಕಿ, 2 ಕಾಳು ಹಾಕ್ಬಿಟ್ರೆ ಫುಲ್ಲು ಖಾರ ಆಗಿಬಿಡುತ್ತೆ. ನಮ್ಮ ಡೋರಿಗೆ ಒಂದ್ಸರಿ ಫಸ್ಟ್ ಟೈಮ್ ಅಲ್ವಾ ಗೊತ್ತಾಗ್ಬಿಡಲ್ಲ, 2 ಕಾಳು ಹಾಕಿದ್ದೆ, ಹೆವಿ ಖಾರ ಆಗಿಬಿಟ್ಟಿತ್ತು. ಅವಳು ತಿನ್ನಲಿಲ್ಲ. ಆಮೇಲೆ ನಾನು ಟೇಸ್ಟ್ ಮಾಡಿ ನೋಡಿದ್ಮೇಲೆ ಗೊತ್ತಾಯಿತು ಇಷ್ಟೊಂದು ಹೆವಿ ಖಾರ ಅಂತ. ಒಂದೊಂದೇ ಕಾಳು ಸಾಕಾಗುತ್ತೆ. ಇದೆಲ್ಲ ಮಾಡಬೇಕಾಗಿರೋದು ಆಫ್ಟರ್ 9 ಮಂತ್ ಬೇಬಿ, 10 ಮಂತ್ ಇದ್ದಾಗ ಮಾಡಬೇಕಾಗುತ್ತೆ. ಕ್ಯಾರೆಟ್ ಪ್ಯೂರಿ, ಬೀಟ್ರೋಟ್ ಪ್ಯೂರಿ ಆ ರೆಸಿಪಿ ಎಲ್ಲ ಇವಾಗ ನಾನು ಬಾಯಲ್ಲೇ ಹೇಳಿದ್ದೀನಿ.
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅಷ್ಟೇ, ನಾನು 3 ಇದು ಮಾಡ್ತೀನಿ. ಇಲ್ಲ ಅಂತಂದರೆ ಮಧ್ಯಾಹ್ನದ ಹೊತ್ತು ಅವಲಕ್ಕಿ ಒಂದೊಂದು ಟೈಮ್ ತಿನ್ನಿಸ್ತೀನಿ. ರೈಸ್ ಯಾವುದೇ ಕಾರಣಕ್ಕೂ ಇದುವರೆಗೂ ನಾನು ತಿನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ಯಾಕೆ ಹೇಳಬೇಕು, ನಾನು ಯಾವ ರೀತಿಯಾಗಿ ಫುಡ್ಡನ್ನು ರೆಡಿ ಮಾಡ್ತೀನಿ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕೆಲವಷ್ಟು ಜನ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡ್ತಾ ಇರ್ತಾರೆ, ನೀವು ಹೋಗಿ ಸರ್ಚ್ ಮಾಡಿ ನೋಡ್ಬೋದು. ಇಲ್ಲಾಂತಂದರೆ ನನ್ನ ವೀಡಿಯೋದಲ್ಲೇ ನೋಡ್ಕೊಂಡು ಮಕ್ಕಳು ಹೆಲ್ದಿಯಾಗಿರಬೇಕು ಅಂತಂದರೆ ಈ ರೀತಿಯಾಗಿ ಮಾಡಿದರೆ ಏನೂ ತೊಂದರೆ ಆಗೋದಿಲ್ಲ. ಕ್ಯಾರೆಟು, ಬೀಟ್ರೂಟಿ ಮತ್ತು ಇನ್ನೊಂದು ಫ್ರೆಂಡ್ಸ್, ಬಟಾಣಿ ಪ್ಯೂರಿ ಮಾಡಿ ತಿನ್ನಿಸ್ಬೇಕಾಗುತ್ತೆ. ಬಟಾಣಿ ಅಂದರೆ ಒಣಗಿದ ಬಟಾಣಿ ತರೋದಕ್ಕೆ ಹೋಗ್ಬಿಡಿ, ಹಸಿ ಬಟಾಣಿ. ನಮ್ಮ ಡೋರೆಗೆ ಬಂದು ನೈಟ್ ಹೊತ್ತು ಇಲ್ಲ ಮಧ್ಯಾಹ್ನದ ಹೊತ್ತು ಇದು ಎರಡು ಸಹಿತ ತಿನ್ನಿಸ್ತೀನಿ. ಆಪ್ಷನಲ್, ನೀವು ಯಾವಾಗ ಬೇಕಾದ್ರೂ ತಿನ್ನಿಸಿ. ನಾನು ಈ ರೀತಿಯಾಗಿ ಟೈಮ್ ಟೇಬಲನ್ನು ಹಾಕ್ಕೊಂಡಿದ್ದೀನಿ, ಅದಕ್ಕೆ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಹಸಿ ಬಟಾಣಿ ಬರುತ್ತೆ ನೋಡಿ, ಇವಾಗ ಮಾರ್ಕೆಟಲ್ಲೆಲ್ಲ ಒಂದು 50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿನೇನೋ ಇರ್ಬೋದು ಮಾರ್ಕೆಟಲ್ಲಿ. ತುಂಬ ಚೆನ್ನಾಗಿದೆ, ಹೈ ರಿಚ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಬಟಾಣಿಯಲ್ಲಿ ತುಂಬ ವಿಟಮಿನ್ಸ್ ಎಲ್ಲ ಇದೆ ಫ್ರೆಂಡ್ಸ್. ಹಾಗಾಗಿ ಬಟಾಣಿನ ಸೇಮ್ ಒಂದು ನೀವು ಪಾತ್ರೆಲಾದ್ರು ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ವಿಸಲ್ ಇಲ್ಲ ಎರಡು ವಿಸಲ್ ಕೂಗಿಸ್ಕೊಂಡು ಅದು ಸಿಪ್ಪೆ ತೆಗಿಬೇಕಾಗುತ್ತೆ. ಸಿಪ್ಪೆ ಸಮೇತ ತಿನ್ನಿಸ್ತಿದ್ದೀರಾ ಅಂತಂದರೆ ಮಕ್ಕಳಿಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ, ಮೋಷನ್ ಹೋಗೋದಕ್ಕಾಗೋದಿಲ್ಲ, ತುಂಬ ಇರಿಟೇಷನ್ ಎಲ್ಲ ಆಗ್ತಾ ಇರುತ್ತೆ, ಅಲರ್ಜಿ ಬರೋದು ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಬಟಾಣಿ, ಹಸಿ ಬಟಾಣಿನ ವಿಸಲ್ ಕೂಗಿಸಿದ್ದಾದ ನಂತರ ಇಲ್ಲ ಬೇಯಿಸಿದ್ದಾದ ನಂತರ ಸಿಪ್ಪೆ ತೆಗೆದ್ಬಿಟ್ಟು ಸ್ಮ್ಯಾಶ್ ಮಾಡಬೇಕಾಗುತ್ತೆ ಚೆನ್ನಾಗಿ. ಅದಕ್ಕೆ ಅಂತಲೇ ಒಂದು ಸ್ಮ್ಯಾಶರ್ ತಂದು ಇಟ್ಕೊಳ್ಳಿ. ನಮ್ಮ ಮನೇಲಿ ಸ್ಮ್ಯಾಶರ್ ಇಲ್ಲ, ಹಾಗೆ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಇದೆಲ್ಲ ಮಿಕ್ಸಿ ಜಾರ್ಗೆ ಹಾಕೋದಿಲ್ಲ, ಕ್ಯಾರೆಟ್ ಬೀಟ್ರೂಟ್ ಪ್ಯೂರಿ ಮಾತ್ರ ಮಿಕ್ಸಿ ಜಾರ್ಗೆ ಹಾಕ್ತೀನಿ. ಮಕ್ಕಳು ಯಾವ ರೀತಿಯಾಗಿರಬೇಕು ಅಂದರೆ ಸ್ವಲ್ಪ ಸ್ಮ್ಯಾಶ್ ಸ್ಮ್ಯಾಶ್ ಥರ ಇರಬೇಕು. ನಮ್ಮ ಡೋರ ಫುಲ್ಲು ಪ್ಯೂರಿ, ನೈಸ್ ಪ್ಯೂರಿ ಮಾಡಬೇಕು, ಹಂಗಾದ್ರೆ ತಿಂತಾಳೆ, ಇಲ್ಲ ಅಂತಂದರೆ ತಿನ್ನೋದಿಲ್ಲ. ಈ ಟೈಮಲ್ಲಿ ಬಂದ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿರಬೇಕು. 10 ಮಂತ್ ಬೇಬಿ ಇದೆ ಅಂತಂದರೆ ಸ್ವಲ್ಪ ತರಿ ತರಿಯಾಗಿರೋ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಸ್ವಲ್ಪ ಹಸಿ ಬಟಾಣಿನ ಸ್ಮ್ಯಾಶ್ ಮಾಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದ್ರ ಜೊತೆಗೆ ಇನ್ನೇನು ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡೋದಕ್ಕೆ ಈಸಿ ಆಗಬೇಕು ಅಲ್ವಾ. ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಒಂದು ಫುಡ್ಡು ರೆಡಿ ಆಗುತ್ತೆ. ಇದೆ ಹಸಿ ಬಟಾಣಿದು ಪ್ಯೂರಿ ರೆಡಿ ಆಗುತ್ತೆ ಇಷ್ಟು ತರಿ ತರಿಯಾಗಿ. ಅದನ್ನು ಮಕ್ಕಳು ಬಾಯಿಗೆ ನೀವು ಕೈಯಲ್ಲೇ ತಿನ್ನಿಸ್ಬೋದು. ಒಬ್ಬೊಬ್ಬರು ಚಿಕ್ಕ ಸ್ಪೂನಲ್ಲಿ ತಿನ್ನಿಸ್ತಾರೆ. ಮಗು ಯಾವ ರೀತಿಯಾಗಿ ರೂಢಿಯಾಗಿದೆ ಆ ರೀತಿಯಾಗಿ ತಿನ್ನಿಸಿ. ಆದರೆ ಮಕ್ಕಳಿಗೆ ಆಲ್ಮೋಸ್ಟ್ ನೀವು ಕೈಯಲ್ಲಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ಹಸಿವು ಜಾಸ್ತಿ ಆಗುತ್ತಂತೆ, ಇದೊಂದು ತಿಳ್ಕೊಳ್ಳಿ. ಸ್ಪೂನಲ್ಲಿ ತಿನ್ನಿಸೋದ್ರಿಂದ ಅಷ್ಟು ಆಗೋದಿಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮಮ್ಮ ಹೇಳ್ತಾ ಇರ್ತಾರೆ ಸ್ಪೂನಲ್ಲಿ ಹೆಚ್ಚಾಗಿ ತಿನ್ನಿಸೋಕೆ ಹೋಗಬೇಡ, ಕೈಯಲ್ಲಿ ತಿನ್ನಿಸು, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ಅಂತ. ಇಷ್ಟು ಮಧ್ಯಾಹ್ನ ಮಾಡ್ತೀನಿ, ಮಧ್ಯಾಹ್ನ ಅಷ್ಟೇ ಮಾಡೋದು. ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನು ಚಿಕ್ಕದಾಗಿ ಇನ್ನೇನು ಜಾಸ್ತಿ ಕೊಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ಕುತ್ಕೊಬಿಡ್ತೀನಿ, ಕಾಲು ನೋವುತ್ತಾ ಇದೆ. ಓಕೆ ಫ್ರೆಂಡ್ಸ್, ಆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಬಂದು ನಾನು ಬನಾನ ಕೊಡ್ತೀನಿ. ಬನಾನ ಡೈಲಿ ಕೊಡೋದಕ್ಕೆ ಹೋಗ್ಬಿಡಿ, ಎಲ್ಲೋ ಒಂದೊಂದು ಟೈಮ್ ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೊಡಿ. ನಿಮ್ಮ ಎದೆ ಹಾಲು ಯಾವಾಗ ಕುಡಿಸ್ಬೇಕು ಅಂತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಫುಡ್ ಬಗ್ಗೆ ಹೇಳ್ತಾ ಇದ್ದೀನಿ, ಲಾಸ್ಟಿಗೆ ಹಾಲು ಯಾವ್ಯಾವ ಟೈಮಿಗೆ ಕುಡಿಸ್ಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಫುಲ್ಲು ಡೀಟೇಲಾಗಿ ಹೇಳ್ತಾ ಇದ್ದೀನಿ ಇವತ್ತು ಬಂದು. ಬನಾನ ನಾನು ವೀಕ್ಲಿ ಒಂದು 2 ಟೈಮ್ಸ್ ತಿನ್ನಿಸ್ತಾ ಇದ್ದೀನಿ ಅಷ್ಟೇ. ನೀವು ಬೇಕು ಅಂತಂದರೆ ಒಂದು 3 ಟೈಮ್ 4 ಟೈಮ್ ತಿನ್ನಿಸಿ, ಏನೂ ಆಗೋದಿಲ್ಲ. ಯಾವ ಬನಾನ ತಿನ್ನಿಸ್ಬೇಕು ಅಂತಂದರೆ ಇದರಲ್ಲೂ 2 ಥರ ಬನಾನ ಇದೆ.
ಬಾಳೆಹಣ್ಣು ಅಂತಾರಲ್ವ, ದಯವಿಟ್ಟು ಅದು ಮಾತ್ರ ತಿನ್ಸೋದಕ್ಕೆ ಹೋಗ್ಬಿಡಿ, ತುಂಬಾ ಎಫೆಕ್ಟಿವ್ ಆಗುತ್ತೆ ಮಗುಗೆ. ತುಂಬ ಅಂದರೆ ತುಂಬ ಕಫ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಪುಟ್ಟ ಬಾಳೆಹಣ್ಣು ಬರುತ್ತಲ್ಲ, ಬೇಯಿಸೋದಕ್ಕೆ ಹೋಗ್ಬಿಡಿ. ಮತ್ತು ಬೇಯಿಸಿದ್ರೆ ಅದ್ಯಾವುದು ಅದ್ರದ್ದು ಇದೆಲ್ಲ ಹೋಗ್ಬಿಡುತ್ತೆ. ಬೇಯಿಸೋದಕ್ಕೆ ಹೋಗ್ಬಿಡಿ. ಬನಾನ ಯಾರು ಸಹಿತ ಬೇಯಿಸೋದಿಲ್ಲ, ಬನಾನ ಯಾರು ಸಹಿತ ಇದುವರೆಗೂ ಬೇಯಿಸಿಲ್ಲ. ಸ್ವಲ್ಪ ಬನಾನ ಪುಟ್ಟ ಬಾಳೆಹಣ್ಣು ಬರುತ್ತೆ ನೋಡಿ, ಪುಟ್ಟ ಬಾಳೆಹಣ್ಣು ಅಂತಾರೆ, ದೇವ್ರ ಬಾಳೆಹಣ್ಣು ಅಂತ ಅಂತಾರೆ. ಒಟ್ಟಿನಲ್ಲಿ ಪುಟ್ಟ ಬಾಳೆಹಣ್ಣು ಚಿಕ್ಕದಿರುತ್ತೆ, ಇಷ್ಟುದ್ದ, ಚೆನ್ನಾಗಿ ಹಣ್ಣಾಗಿರಬೇಕು. ಕಾಯಿ ಕಾಯಿ ಆಗಿರೋದು ಇನ್ನೂ ಗಟ್ಟಿ ಮುರಿದ್ರೂ ಸಹಿತ ಬರ್ತಾ ಇಲ್ಲ. ಆ ರೀತಿಯಾಗಿ ತಿನ್ನಿಸ್ಬಿಟ್ರೆ ಮಕ್ಕಳಿಗೆ ಹೆವಿ ಕಫ ಆಗ್ಬಿಡುತ್ತೆ. ಈವ್ನಿಂಗ್ ಒಂದು 4 ಗಂಟೆ ಇಂದ 5 ಗಂಟೆ ಒಳಗಡೆ, ಒಂದು 6 ಗಂಟೆ ಮೇಲೆ ತಿನ್ನಿಸ್ತಿದ್ದೀರಾ ಅಂತ ಅಂದರೆ ಅದು ದಯವಿಟ್ಟು ಮಾಡೋದಕ್ಕೆ ಹೋಗ್ಬಿಡಿ, ಮಕ್ಕಳಿಗೆ ಕಫ ಆಗುತ್ತೆ. ಒಂದು 3:30 4 ಗಂಟೆ 5 ಗಂಟೆ ಒಳಗಡೆ ತಿನ್ನಿಸಿದ್ರೆ ಸಾಕಾಗುತ್ತೆ. ಪುಟ್ಟ ಬಾಳೆಹಣ್ಣು ವಾರದಲ್ಲಿ ಒಂದು 2ರಿಂದ 3 ಟೈಮ್ ಕೊಡ್ಬೋದು ಈವ್ನಿಂಗ್ ಸ್ನ್ಯಾಕ್ಸಿಗೆ. ನೈಟ್ ಬಂದರೆ ಇನ್ನು ನೈಟು ಏನು ಫುಡ್ ಕೊಡಬೇಕು ಅಂತ ಹೇಳಿದರೆ ಅದು ಸೇಮ್ ಮಾರ್ನಿಂಗು ಏನು ಹೇಳಿದೆ ನೋಡಿ. ಆಲ್ಮೋಸ್ಟು ನಾನು ನೈಟು ಜಾಸ್ತಿ ಏನು ಕೊಡೋದಕ್ಕೆ ಹೋಗೋದಿಲ್ಲ, ರಾಗಿ ಮಾಲ್ಟನ್ನೇ ಜಾಸ್ತಿ ಕೊಡೋದು, ರಾಗಿ ಸರಿನೇ ಜಾಸ್ತಿ ಕೊಡ್ತಾ ಇದ್ದೀನಿ. ಅದು ತುಂಬ ಮಕ್ಕಳಿಗೆ ಸ್ಟ್ರೆಂತ್ ಬರೋದಕ್ಕೆ ಸಹಾಯ ಆಗುತ್ತೆ. ಸಣ್ಣ ಇದ್ರೂ ಪರವಾಗಿಲ್ಲ, ತುಂಬ ಸ್ಟ್ರೆಂತ್ ಇರ್ತಾರೆ. ನಮ್ಮ ಯಶಿಕಾ ಎಷ್ಟು ಗಟ್ಟಿ ಇದ್ದಾಳೆ ಗೊತ್ತಾ ಫ್ರೆಂಡ್ಸ್, ಅವಳಿಗೆ ತುಂಬ ಬೆಳಗ್ಗೆ ಸಂಜೆ ಯಾವಾಗಲೂ ಅವಳಿಗೆ ಇದು ಕೊಡ್ತಾಯಿದ್ವಿ, ರಾಗಿ ಸರಿ ಕೊಡ್ತಾಯಿದ್ವಿ. ಇವಾಗ ಡೋರಿಗೆ ಫುಡ್ ರೋಟೀನ್ ಚೇಂಜ್ ಮಾಡಿದ್ದೀನಿ, ಅವಳಿಗೆ ಅಷ್ಟೊಂದಾಗಿ ಫುಡ್ಡು ರೆಡಿ ಮಾಡಿ ಕೊಡ್ತಾ ಇರಲಿಲ್ಲ. ನೈಟಿಗೆ ನಾನು ಡೋರೆಗೆ ಬರೀ ರಾಗಿ ಸರಿನೇ ತಿನ್ನಿಸ್ತೀನಿ, ಇಲ್ಲ ಅಂತಂದರೆ ಬರೀ ಬೀಟ್ರೋಟ್ ಪ್ಯೂರಿ ತಿನ್ನಿಸ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಜಾಸ್ತಿ ತಿನ್ನಿಸೋದಿಲ್ಲ. ನೀವು ಬೇಕು ಅಂತಂದರೆ ಮಾರ್ನಿಂಗು ನಾನು ಅವಲಕ್ಕಿ ಪೋಹದು ರೆಸಿಪಿ ಹೇಳಿದೆ, ರವೆದು ರೆಸಿಪಿ ಹೇಳಿದ್ದೀನಿ. ಮತ್ತು ಏನೇನಪ್ಪ ಅಂತಂದರೆ ರಾಗಿ ಸರಿ ಇಲ್ಲ ರಾಗಿ ಬಾಲು ಚಿಕ್ಕ ಚಿಕ್ಕದಾಗಿ ರಾಗಿ ಮುದ್ದೆ ಮಾಡಿ ಮಕ್ಕಳಿಗೆ ತಿನ್ನಿಸೋದು, ಅದೆಲ್ಲ ಮಾಡಿ ಕೊಡ್ಬೋದು. ಇಲ್ಲ ಅಂತಂದರೆ ನೀವು ರಾಗಿ ಮುದ್ದೆಗೆ ನೀವು ಬೇಳೆ ಬರುತ್ತೆ ನೋಡಿ, ಅದು ಮೈಸೂರು ಡಾಲ್ ಬರುತ್ತೆ ನೋಡಿ. ಇನ್ನೂ ನಾನು ರೆಡಿ ಮಾಡಿಲ್ಲ, ಹೇಳ್ತಾ ಇರೋದು. ನಮ್ಮ ಯಶಿಕಾಗೆ ಆಲ್ಮೋಸ್ಟ್ ಇವಾಗ ಕೊಡ್ತಾ ಇದ್ದೆ. ರೈಸು ತಿನ್ಸೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್, ಒಬ್ಬೊಬ್ರು ರೈಸ್ ತಿನ್ನಿಸ್ತಾರೆ. ಮೈಸೂರು ಡಾಲ್ ಬರುತ್ತೆ ನೋಡಿ ಫ್ರೆಂಡ್ಸ್, ಆ ರೆಡ್ ಕಲರು ಇಲ್ಲ ಆರೆಂಜ್ ಕಲರು ಮೈಸೂರು ಡಾಲ್ ಬರುತ್ತೆ ಅಲ್ವಾ, ಅದನ್ನು ಚೆನ್ನಾಗಿ ಕುಕ್ ಮಾಡಿಬಿಟ್ಟು ನೀವು ಮುದ್ದೆ ಜೊತೆಗೆ ನೆಂಚಿ ಮುದ್ದೆ ಮತ್ತು ಇದಕ್ಕೆ ಕಿವುಚ್ಬಿಟ್ಟು ಚೆನ್ನಾಗಿ ತಿನ್ಸಿದ್ರೆ ತಿಂತಾರೆ. ಇಲ್ಲ ಅಂತಂದರೆ ಅವಲಕ್ಕಿಗೂ ಸಹಿತ ಆ್ಯಡ್ ಮಾಡ್ಬೋದು. ಆ ರೀತಿ ನೀವು ಆ್ಯಡ್ ಮಾಡಿ. ಮುಂದೆ ಹೋಗ್ತಾ ಹೋಗ್ತಾ ತೋರ್ತೀನಿ. ನೈಟಿಗೆ ಆಲ್ಮೋಸ್ಟ್ ನಾನು ರಾಗಿ ಸರಿನೇ ತಿನ್ನಿಸೋದು, ಜಾಸ್ತಿ ಏನು ತಿನ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ನೀವು ಹಾಲನ್ನು ಯಾವ ಕುಡಿಸ್ಬೇಕು ಅಂತ ಹೇಳ್ತೀನಿ. ಇಷ್ಟು ನನ್ನ ಡೈಲಿ ಫುಡ್ಡು ರೋಟೀನು ನನ್ನ ಮಗಳಿಗೆ ಮಾಡುವಂಥದ್ದು. ಇಷ್ಟು ಫುಡ್ಡನ್ನು ತಿನ್ನಿಸ್ತಾ ಬರ್ತೀನಿ. ಎಕ್ಸ್ಟ್ರಾ ಹಣ್ಣು ಇನ್ಯಾವುದು ತಿನ್ಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಇದುವರೆಗೂ ಆರೆಂಜ್ ತಿನ್ನಿಸಿಲ್ಲ, ಮತ್ತು ಅವಳಿಗೆ ಇದು ಗ್ರೇಪ್ಸ್ ತಿನ್ನಿಸಿಲ್ಲ, ಕಲ್ಲಂಗಡಿ ಹಣ್ಣು ತಿನ್ನಿಸಿದ್ದೀನಿ. ಕಲ್ಲಂಗಡಿ ಹಣ್ಣು ತಿನ್ನಿಸ್ದೆ ಸ್ವಲ್ಪ ಕೋಲ್ಡ್ ಥರ ಆಗಿಬಿಡ್ತು, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ತಿನ್ನಿಸ್ಬೇಕು ಕಲ್ಲಂಗಡಿ ಹಣ್ಣು ವಾರದಲ್ಲಿ ಒನ್ ಟೈಮ್ ಸ್ವಲ್ಪ ಸ್ವಲ್ಪನೇ ಅವ್ರಿಗೆ ಕೊಡಿ. ಸ್ವಲ್ಪ ರಸ ಮಾತ್ರ, ಸ್ವಲ್ಪ ಜ್ಯೂಸ್ ಆ ರೀತಿಯಲ್ಲಿ ಸ್ಪೂನಲ್ಲಿ ನೀವು ಕುಡಿಸ್ಬೋದು. ಇಲ್ಲ ಅಂತಂದರೆ ಡ್ರಾಪರಲ್ಲಿ ಕುಡಿಸಿದ್ರೆ ಚೆನ್ನಾಗಿ ಕುಡಿತಾರೆ. ಅಷ್ಟು ಎಲ್ಲದೂ ಸಹಿತ ಊಟ ಆದಮೇಲೆ ಚೆನ್ನಾಗಿ ಬಿಸಿನೀರನ್ನು ಕುಡಿಸ್ಬೇಕಾಗುತ್ತೆ. ಬಿಸಿನೀರು ಅಂದರೆ ಸುಡ ಸುಡದು ಬಾಯಿಗೆ ಹಾಕೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಬೆಚ್ಚ ಬೆಚ್ಚಗಿರಬೇಕು. ಇಲ್ಲ ಅಂತಂದರೆ ಆರಿಸಿ ನೀವು ಕುಡಿಸ್ಬೋದು. ಮೇನ್ ಬಂದ್ಬಿಟ್ಟು ಮಕ್ಕಳಿಗೆ ಏನೇ ಊಟ ತಿನ್ನಿಸಿ, ರಾಗಿ ಸರಿ ತಿನ್ನಿಸಿ, ಇಲ್ಲ ಅಂತಂದರೆ ಏನೇ ಎನಿ ಫುಡ್ ತಿನ್ನಿಸಿ, ಮಕ್ಕಳಿಗೆ ಆದಷ್ಟು ಜಾಸ್ತಿ ನೀರು ಕುಡಿಸಿದಷ್ಟು ಮಕ್ಕಳು ಹೆಲ್ದಿಯಾಗಿರ್ತಾರೆ. ಮಗು ಯಾವುದೇ ಕಾರಣಕ್ಕೂ ಫುಲ್ ವೀಕ್ ಅಂತ ಅನ್ಸೋದಿಲ್ಲ, ಮುಖ ಒಣಗೋದಿಲ್ಲ, ಮುಖ ಒಂಥರ ಹಿಂಗೆ ಇರುತ್ತೆ. ಒಂದೊಂದು ಪುಟಾಣಿ ಮಗು ಫುಲ್ಲು ಒಣಗೋಗ್ಬಿಟ್ಟಿರುತ್ತೆ. ಊಟ ಮಾಡ್ತಾ ಇದ್ರು ಸಹಿತ ಫುಲ್ಲು ಒಣಗೋಗ್ತಿರ್ತಾರೆ. ಒಬ್ಬೊಬ್ಬರು ತಾಯಂದಿರು ಏನು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ಇದೊಂದು ತಪ್ಪು ಮಾಡ್ತಾರೆ. ಸಾರಿ, ಫುಲ್ಲು ಲೆಂತಿ ವಿಡಿಯೋ ಆಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋದಕ್ಕಾಗ್ತಾಯಿಲ್ಲ. ಫುಲ್ಲು ನಾನು ಇಡೀ ಫುಲ್ಲು ಫುಡ್ ರೋಟಿನ್ ಹೇಳಬೇಕು ಅಲ್ವಾ, ಹಾಗಾಗಿ ಇದನ್ನು ಕೇಳ್ತಾರೆ ಕೆಲವಷ್ಟು ಜನ, ನೀರಿಷ್ಟು ಕುಡಿಸ್ಬೇಕು, ಊಟ ಆದಮೇಲೆ ಕುಡಿಸ್ಬೇಕಾ, ಇಲ್ಲ ಊಟ ಆದಮೇಲೆ ಹಾಲು ಕುಡಿಸ್ಬೇಕಾ ಅಂತ ಕೇಳ್ತಾ ಇರ್ತಾರೆ. ಕೆಲವಷ್ಟು ತಾಯಂದಿರು ಏನು ಮಾಡ್ತಾರೆ ಅಂತಂದರೆ, ಮಗು ಊಟ ಆಗಿದ ತಕ್ಷಣವೇ, ಮಗು ರಾಗಿ ಸರಿ ತಿನ್ನಿಸಿದ ತಕ್ಷಣವೇ, ಓ ಮಗು ರಾಗಿ ಸರಿ ಹೊಟ್ಟೆ ತುಂಬ ತಿಂತು, ಇನ್ನೇನು ಹಾಲು ಕುಡಿಸ್ಬಿಡೋಣ ಅಂತ ಡೈರೆಕ್ಟ್ ಹಾಲು ಕುಡಿಸ್ಬಿಡ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇದೊಂದು ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ನೀರನ್ನು ಕುಡಿಸಿ ಫ್ರೆಂಡ್ಸ್, ಆದಷ್ಟು ನೀರು ಕುಡಿಸಿದಷ್ಟು ಒಳ್ಳೆಯದು. ಹಾಲು ಕುಡ್ತೀರಾ ಅಂತಂದರೆ ಮತ್ತೆ ಮಗುಗೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಆಗೋದಿಲ್ಲ. ನೀವು ಫುಡ್ ತಿನ್ನಿಸಿ ಬಿಸಿನೀರನ್ನು ಕುಡಿಸ್ತೀರಾ ಅಂತಂದರೆ ಮಗು ಜೀರ್ಣಕ್ರಿಯೆ ಬೇಗ ಆಗುತ್ತೆ, ಮೋಷನ್ ಹೋಗೋದಕ್ಕೆ ಸಹಾಯ ಆಗುತ್ತೆ, ಹೊಟ್ಟೆ ನೋವು ಬರೋದಕ್ಕೆ ಯಾವುದೇ ಕಾರಣಕ್ಕೂ ಚಾನ್ಸ್ ಇಲ್ಲ. ದಬಾಕೊಂಡು ಸಹಿತ ಮಕ್ಕಳು ಆವಾಗವಾಗ ವಾಮಿಟ್ ಮಾಡ್ಕೊಳ್ಳೋದಿಲ್ಲ. ಇದು ಒಂದು ಮಾಡಿ. ಮೇನ್ ಬಂದ್ಬಿಟ್ಟು ಬಿಸಿನೀರನ್ನು ಊಟ ಆದಮೇಲೆ ಸ್ವಲ್ಪ ಒಂದು 4-5ರಿಂದ 5 ಸ್ಪೂನ್ ನೀರನ್ನು ಕುಡಿಸಿ, ಇಲ್ಲ ಅಂತಂದರೆ ಜಾಸ್ತಿ ಕುಡಿತಾರೆ ಅಂತಂದರೆ ಜಾಸ್ತಿನೂ ಸಹಿತ ಕುಡಿಸ್ಬೋದು. ಅಷ್ಟು ಮೇಯ್ನು ಮಾಡಿ ಫ್ರೆಂಡ್ಸ್. ಎಲ್ಲ ಬೆಳಗ್ಗೆ ಊಟ ತಿನ್ನಿಸ್ತೀರಾ ಅಂದರೆ ಬೆಳಗ್ಗೆನೂ ಸಹಿತ ನೀರು ಕುಡಿಸಿ, ಮಧ್ಯಾಹ್ನ ತಿನ್ನಿಸ್ತೀರಾ ಅಂದರೆ ಮಧ್ಯಾಹ್ನ ನೀರು ಕುಡಿಸಿ, ಸಂಜೆ ತಿನ್ನಿಸ್ತೀರಾ ಅಂತಂದರೆ ಸಂಜೆನೂ ನೀರು ಕುಡಿಸಿ. ಬನಾನ ಆ ಥರದ್ದೆಲ್ಲ ತಿನ್ನಿಸ್ತೀರಾ ಅಂತಂದರೆ ನೀರು ಕುಡಿಸ್ಬೋದು, ಇಲ್ಲ ಅಂತಂದರೆ ಹಾಲು ಕುಡಿಸ್ಬೋದು, ಅದು ಏನು ತೊಂದರೆ ಇಲ್ಲ. ಆದರೆ ಯಾವಾಗ ನೀವು ಫುಡ್ಡು ತಿನ್ನಿಸ್ತೀರಾ ನೋಡಿ, ಹೊಟ್ಟೆ ತುಂಬ ತಿನ್ನಿಸ್ತೀರಾ ನೋಡಿ, ಆವಾಗ ಮಗು ತಡ್ಕೊಳ್ಳೋದಕ್ಕಾಗೋದಿಲ್ಲ, ಜೀರ್ಣ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ಹಾಲು ಕುಡಿಸ್ತಿದ್ದೀರಾ ಅಂತಂದರೆ ಹಾಲು ಮಕ್ಕಳಿಗೆ ಕುಡಿಸೋದ್ರಿಂದ ಜೀರ್ಣಕ್ರಿಯೆ ಬೇಗ ಆಗೋದಿಲ್ಲ, ತುಂಬ ಅಂದರೆ ತುಂಬ ನಿಧಾನಕ್ಕಾಗುತ್ತೆ. ಹಾಗಾಗಿ ಸ್ವಲ್ಪ ಹೇಳ್ತಾ ಇರೋದು, ಬಿಸಿನೀರನ್ನು ಕುಡಿಸೋದನ್ನು ಚೆನ್ನಾಗಿ ರೂಢಿ ಮಾಡ್ಕೊಳ್ಳಿ. ಇಷ್ಟು ಆಯಿತು ಫ್ರೆಂಡ್ಸ್. ಹಾಲು ಯಾವಾಗಪ್ಪ ಕುಡಿಸ್ಬೇಕು ಅಂತಂದರೆ, ಮಕ್ಕಳು ಊಟ ಆಗಿದ ನಂತರ, ಇಲ್ಲ ಬೆಳಗ್ಗೆ ಟಿಫನ್ ತಿಂದಿದ ನಂತರ, ಇಲ್ಲ ರಾತ್ರಿ ಊಟ ತಿಂದಿದ ನಂತರ ನೀರು ಕುಡಿಸ್ತೀರಲ್ವ, ನೀರು ಕುಡಿಸಿದ ನಂತರ ಒಂದು ಅರ್ಧ ಗಂಟೆ ಆಟ ಆಡೋದಕ್ಕೆ ಬಿಟ್ಬಿಡಿ. ಮಕ್ಕಳು ಆಟ ಮಾಡ್ತಾರೆ, ಹಾಲು ಬೇಕು ಹಾಲು ಬೇಕು ಅಂತ. ಅವ್ರಿಗೆ ಯಾಕೆ ಅಂತಂದರೆ ರೂಢಿ ಆಗಿಬಿಟ್ಟಿರ್ತಲ್ವಾ, ನಮ್ಮ ಅಮ್ಮ ಇದ್ದಾರೆ ಹಾಲು ಕುಡಿಬೇಕು ಹಾಲು ಕುಡಿಬೇಕು ಅಂತ ಮಕ್ಕಳಿಗೆ ಆಸೆ ಆಗ್ತಾ ಇರುತ್ತೆ. ನೀವು ಸ್ವಲ್ಪ ಆಚೆ ಈಚೆ ಕರ್ಕೊಂಡೋಗಿ ವಾಕಿಂಗ್ ಮಾಡಿಸೋದು, ಬೆನ್ನಿವೋದು, ಆ ಥರ ಮಾಡಿದರೆ ಮಕ್ಕಳು ಆ್ಯಕ್ಟಿವಿಟಿನೂ ತುಂಬ ಚೆನ್ನಾಗಿರುತ್ತೆ, ಬೇಗ ಜೀರ್ಣಕ್ರಿಯೆನೂ ಆಗುತ್ತೆ. ಆಮೇಲೆ ನೀವು ಮಗುನ ಮಲಗೋ ಟೈಮಲ್ಲಿ ಬಂದೇ ಹಾಲನ್ನು ಕುಡಿಸಿ ಆರಾಮ್ಸೆಗೆ ಮಲಗಿಸ್ಬೋದು. ಡಯಟು ಮೇಲೆ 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 ಫುಡ್ ತಿನ್ನಿಸಿ, ನೀರು ಕುಡಿಸಿ, ಹಾಲು ಕುಡಿಸ್ತೀರಾ ಅಂತಂದರೆ ಮಗುದು ಫುಡ್ ಇಲ್ಲಿ ಬಂದುಬಿಟ್ಟು ಫುಲ್ಲು ಊಟ ತಿಂದಿದ್ದು ಸಹಿತ ಫುಲ್ ವಾಮಿಟ್ ಎಲ್ಲ ಬಂದುಬಿಡುತ್ತೆ. ಇದೊಂದು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನನ್ನ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಫಸ್ಟ್ನೇದು ಮಗು ಹುಟ್ಟಿದಾಗ ಯಶಿಕಾ ಯಾವಾಗ ಹುಟ್ಟಿದ್ಲು ನೋಡಿ, ಅವಾಗ ಏನು ಗೊತ್ತಾಗ್ತಿರಲಿಲ್ಲ. ಆವಾಗ ಅದು ಅದು ಅವಾಗ ಅದು ನಾನು ಸ್ವಲ್ಪ ಅನುಭವಿಸಿದ್ದೀನಿ, ಅದಕ್ಕೆ ನಿಮಗೆ ಹೇಳ್ತಾ ಇರೋದು. ಹಾಲು ಸ್ವಲ್ಪ ಊಟ ಆಗಿದ ನಂತರ ನೀರನ್ನು ಕುಡಿಸಿದ ನಂತರ ಚೆನ್ನಾಗಿ ವಾಕ್ ಮಾಡಿಸಿ, ಆಮೇಲೆ ಸ್ವಲ್ಪ ಹಾಲು ಕುಡಿಸಿ ಆರಾಮ್ಸೆಗೆ ಮಲಗಿಸ್ಬೋದು ಫ್ರೆಂಡ್ಸ್. ಇಷ್ಟು ಬಂದು ನಮ್ಮ ಡೋರಾದು ಫುಡ್ ರೋಟೀನ್ ಇಡೀ ಡೈಲಿ ಮಾಡ್ತಾ ಇರೋದು. ನೀವು ಬೇಕು ಅಂತಂದರೆ ಎಕ್ಸ್ಟ್ರಾನು ಸಹಿತ ಆ್ಯಡ್ ಮಾಡ್ಕೋಬೋದು. ಜಾಸ್ತಿ ಒಬ್ಬೊಬ್ಬರು ಇಡ್ಲಿ ತಿನ್ನಿಸ್ತಾರೆ, ದೋಸೆ ತಿನ್ನಿಸ್ತಾರೆ. ದಯವಿಟ್ಟು ಅದು ಯಾವುದು ಮಾಡೋದಕ್ಕೆ ಹೋಗ್ಬಿಡಿ. ಇಡ್ಲಿ ಒಬ್ಬೊಬ್ರು ಕಿವುಚಿ ತಿನ್ನಿಸ್ತಾರೆ. ನಮ್ಮ ಪಾಪಗೆ ಇನ್ನೂ ತಿನ್ನಿಸ್ತಾ ಇಲ್ಲ. ಒಂದು 11 ಮಂತ್ ಕಂಪ್ಲೀಟ್ ಆಗಲಿ, ಇಲ್ಲ 1 ಇಯರ್ ಹೋಗಲಿ, ಆಮೇಲೆ ಸ್ವಲ್ಪ ಕಿವುಚಿ ನಿಧಾನಕ್ಕೆ ತಿನ್ಸೋಣ. ಇಡ್ಲಿ ತಿನ್ಸಿರೋ ಒಳ್ಳೆಯದೇ. ಇಡ್ಲಿಗೆ ಸ್ವಲ್ಪ ಏನಪ್ಪ ಅಂತಂದರೆ ಇದು ಹಾಕಿರ್ತೀವಿ, ಮೆಂತ್ಯ ಹಾಕಿರ್ತೀವಿ, ಉದ್ದಿನಕಾಳು ಹಾಕಿರ್ತೀವಿ, ಅಕ್ಕಿ ಹಾಕಿರ್ತೀವಿ, ಕಡಲೆಬೇಳೆ ಹಾಕಿರ್ತೀವಿ, ತುಂಬಾ ಒಳ್ಳೆಯದು. ನೋಡಿ, ಮಗು ಇಷ್ಟಪಡುತ್ತೆ ಅಂತ ಅಂದರೆ ನೀವು ಇಡ್ಲಿನ ತಿನ್ನಿಸ್ಬೋದು, ಅದರಲ್ಲೇನು ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪನೇ ತಿನ್ನಿಸಿ, ಆದಷ್ಟು ಚೆನ್ನಾಗಿ ನೀರು ಬಿಸಿನೀರಲ್ಲಿ ಕಿವುಚ್ಬಿಟ್ಟು, ಇಲ್ಲ ಅಂತಂದರೆ ಬೇಳೆ ಪಪ್ಪು ಬರುತ್ತೆ ಅಲ್ವಾ, ಅದರಲ್ಲಿ ಚೆನ್ನಾಗಿ ಕಿವುಚಿ ಬಿಸಿನೀರನ್ನು ಸಹಿತ ಸ್ವಲ್ಪ ಆ್ಯಡ್ ಮಾಡಿ ಕಿವುಚ್ಬಿಟ್ಟು ಪ್ಯೂರಿ ಟೈಪ್ ಮಾಡಿಬಿಟ್ಟು ಮಕ್ಕಳಿಗೆ ತಿನ್ನಿಸೋದ್ರಿಂದ ಹೆಲ್ದಿಯಾಗಿರ್ತಾರೆ. ದೋಸೆ ತಿನ್ಸೋದಕ್ಕೆ ಹೋಗ್ಬಿಡಿ, ಅದು ಫುಲ್ ಓವರ್ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಇಷ್ಟು ನಮ್ಮ ಬೇಬಿ ಫುಡ್ ರೋಟೀನು ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಇದು ವಿಡಿಯೋ ಓಡುತ್ತೆ ಏನೋ ಗೊತ್ತಿಲ್ಲ, ಆದಷ್ಟು ಜನಕ್ಕೆ ಶೇರ್ ಮಾಡಿ ಆಯಿತಾ. ನಿಮಗೆ ಹೆಲ್ಪ್ ಆಗಿದೆ ಅಂತಂದರೆ ನಿಮ್ಮ ಇನ್ನೊಬ್ರಿಗೂ ಸಹಿತ ಹೆಲ್ಪ್ ಆಗೋ ಥರ ವಿಡಿಯೋನ ಶೇರ್ ಮಾಡಿ. ಪದೇ ಪದೇ ನಾನು ವಿಡಿಯೋದಲ್ಲಿ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಇದ್ರ ಮೂಲಕ ಫುಲ್ಲು ಡೀಟೇಲಾಗಿ ಹೇಳಿದ್ದೀನಿ, ಯಾವ ರೀತಿಯಾಗಿ ಮಾಡಬೇಕು, ಏನೇನು ಹಾಕಬೇಕು ಎಲ್ಲ ಫುಲ್ಲು ಡೀಟೇಲಾಗಿ ಹೇಳಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಮಾಡೋ ಹೊತ್ತಿಗೆ ಗಂಟ್ಲೆಲ್ಲ ನೋವಾಗ್ತಾಯಿದೆ, ಸೆಕೆ ಬೇರೆ, ಇವತ್ತು ಬೇರೆ ದೋಸೆ ತಿಂದ್ಬಿಟ್ಟಿದ್ದೀನ, ಬಾಯಾರಿಕೆ ಜಾಸ್ತಿ ಆಗ್ತಾಯಿದೆ ಫ್ರೆಂಡ್ಸ್. ಓಕೆ, ಇಷ್ಟು ಫುಡ್ ರೋಟೀನ್ ಇತ್ತು. ಇನ್ನೇನಾದ್ರು ಬೇಕು ಅಂತಂದರೆ, ಕನ್ಫ್ಯೂಸ್ ಇದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಾನು ರಿಪ್ಲೈ ಕೊಡ್ತೀನಿ. ದಯವಿಟ್ಟು ಸಾರಿ ಯಾರೆಲ್ಲ ರಿಪ್ಲೈ ಕೊಟ್ಟಿಲ್ಲ. ನಾನು ಹಿಂದೆ ಕಮೆಂಟ್ ಇರುತ್ತೆ ನೋಡಿ, ಮುಂದೆ ಕಮೆಂಟ್ ಇರೋರಿಗೆ ಬೇಗ ಬೇಗ ಬಂದುಬಿಡುತ್ತೆ ಮೆಸೇಜು, ಅದು ರಿಪ್ಲೈ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಿಂದೆ ಇರೋದು ಕಾಣೋದೇ ಇಲ್ಲ, ಬಂದಿರೋದಿಲ್ಲ, ತುಂಬ ಹಿಂದೆ ಹೋಗಿರುತ್ತಲ್ವ. ಹಾಗಾಗಿ ಸ್ವಲ್ಪ ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ ಇವಾಗಲೇ ಹೇಳ್ತಾ ಇದ್ದೀನಿ ಸಾರಿ ಅಂತ. ಏನಾದ್ರು ಕ್ವಶನ್ಸ್ ಏನಾದ್ರು ಇದ್ದರೆ ಕಮೆಂಟ್ ಹಾಕಿ, ನಾನು ಹೇಳ್ತೀನಿ ಏನಾದ್ರು ನಿಮಗೆ ಡೌಟ್ಸ್ ಇದ್ದರೆ. ಓಕೆನಾ ಫ್ರೆಂಡ್ಸ್? ಇಷ್ಟು ಫುಡ್ ರೋಟೀನು ನಮ್ಮ ಡೋರಾಗೆ ಬಂದು ಇನ್ಯಾವುದು ಸಹಿತ ಮಾಡೋದಿಲ್ಲ, ಎಕ್ಸ್ಟ್ರಾ ಯಾವುದು ಸಹಿತ ಮಾಡ್ತಾ ಇಲ್ಲ. ಇದೆಲ್ಲ ರೆಸಿಪಿನೂ ಸಹಿತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆಯಿತಾ. ಇಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ನಮ್ಮ ಡೋರ ತೋರ್ಸೋಣ ಅಂತ ಅಂದ್ಕೊಳ್ತೀನಿ, ಅವಳು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದಾಳೆ, ಇವಾಗ ಇನ್ನೇನು ತೋರ್ಸೋದಕ್ಕಾಗೋದಿಲ್ಲ. ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆ ಪಕ್ಕ ವಿಡಿಯೋದಲ್ಲಿ ಅವಳನ್ನ ಡೋರನ್ನ ಇನ್ನು ಮುಂದೆ ತೋರ್ತೀನಿ. ಇಷ್ಟ ಡೈಲಿ ವಿಡಿಯೋದಲ್ಲಿ ನಿಮ್ಮ ಡೋರ ಇಲ್ಲ ಅಂತಂದರೆ ವಿಡಿಯೋನೇ ಕಂಪ್ಲೀಟ್ ಆಗೋದಿಲ್ಲ, ನೋಡೋದಕ್ಕೆ ಸ್ವಲ್ಪ ಬೋರ್ ಅಂತ ಅನಿಸುತ್ತೆ ಅಂತೀರ. ಅದೊಂದು ನನಗೆ ಹೆವಿ ಖುಷಿ ಆಗ್ತಾಯಿದೆ, ಇಷ್ಟು ಚೆನ್ನಾಗಿ ಪ್ರೀತಿ ಕೊಡ್ತಾ ಇದ್ದೀರಾ ಅಂತ ಅನಿಸುತ್ತೆ ಅಲ್ವಾ, ನನಗೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಕೆಲವಷ್ಟು ಜನ ಅಯ್ಯೋ ಇದು ಎರಡನೇ ಮಗು ಆಯಿತಾ, ಯಾಕೆ ಎರಡನೇ ಮಗು ಎತ್ಕೊಂಡೆ, ಎರಡನೇ ಹೆಣ್ಮಗು ಎತ್ಕೊಂಡೆ ಅಂತ ಅವರೇ ನನ್ನೇ ಕ್ವಶನ್ ಮಾಡ್ತಾರೆ. ನಾನು ಬೇಕು ಬೇಕು ಅಂತ ಹೆಣ್ಮಗು ಎತ್ಕೊಂಡಿದ್ದೀನಿ, ನಾನೇ ಏನೋ ತಯಾರು ಮಾಡಿದ್ದೀನಿ ಹೆಣ್ಮಗು ಅಂತ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತಲ್ವ, ಅದೊಂದು ನನಗೆ ಸಾಕು. ಎಲ್ಲ ಏನೇ ನೋವು ಕೊಟ್ಟಿರೋ ಸಹಿತ ಅದೆಲ್ಲ ನಾನು ಸೈಡಿಗೆ ಎತ್ತಾಕ್ಬಿಡ್ತೀನಿ. ನಮ್ಮನೆಯವ್ರು ಯಾರೂ ಸಹಿತ ಅಂದಿಲ್ಲ. ಮತ್ತು ಕೆಲವಷ್ಟು ಜನ ನಿಮ್ಮ ಅತ್ತೆ ನಮ್ಮ ಮಾವ ಅಂದಿದ್ದಾರ ಅಂತ ಅನ್ಕೋಬಿಡಿ. ನಮ್ಮ ಫ್ಯಾಮಿಲಿಲಿ ಯಾರೂ ಅಂದಿಲ್ಲ. ಕೆಲವಷ್ಟು ಜನ ಕಿಡಿಗೇಡಿಗಳು ಇರ್ತಾರಲ್ವ, ಹೊಟ್ಟೆ ಕಿಚ್ಚಿನವರು, ಅದಕ್ಕಾಗಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ನಮ್ಮ ಫಸ್ಟ್ನೇ ಮಗಳು ಬಂದಿದ್ದಾಳೆ ನೋಡಿ. ಓಕೆ, ಬಾಯ್ ಬಾಯ್ ಮಾಡು.
Bye bye.
Love you all.
Love you.
Take care.
Take care.
Support ಮಾಡಿ.
ಸಪೋರ್ಟ್ ಮಾಡಿ.
ನನ್ನ ಚಾನಲ್ಗೆ.
ನನ್ನ ಚಾನಲ್ಗೆ.
ಇದು ಯಶು ಚಾನಲ್ ಫ್ರೆಂಡ್ಸ್. ಆ ಸಹನ ಯಶೂಸ್ ಅಂತ ಹಾಕಿದ್ದೀನಿ, ಯಶು ಚಾನಲ್ಲು. ಸರಿ, ಬಾಯ್ ಬಾಯ್ ಮಾಡು.